ವ್ಯಸನಿಗಳು ಪತ್ತೆ ಆದ್ರೆ ನಿಮ್ಮ ಕ್ಷೇತ್ರ, ನಿಮ್ಮ ಉತ್ತರ ಕ್ಷೇತ್ರ ಸಂಪೂರ್ಣವಾಗಿ ಗಾಂಜಾ ವ್ಯಸನಿಗಳ ಕ್ಷೇತ್ರ ಅಂತ ನೀವು ಒಪ್ಲಿಕ್ಕೆ ತಯಾರಿದ್ದೀರಾ? ಇವತ್ತು ಕ್ರಿಮಿನಲ್ ಚಟುವಟಿಕೆಗಳನ್ನ, ಯಾವುದಾದ್ರೂ ಅಪರಾಧವನ್ನ ಒಂದು ಧರ್ಮದ ಮೇಲೆ ಎತ್ತಿ ಕಟ್ಟಿ ಅದನ್ನ ರಾಜಕೀಯಗೊಳಿಸಿ ಇವತ್ತು ಸಮಾಜವನ್ನ ಹತ್ತಿರ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ನಿಮ್ಮ ಲೆವೆಲು, bjp ಶಾಸಕರ ಲೆವೆಲು ಕೇವಲ ಕೋಲಿ ಅಂಕದಷ್ಟಕ್ಕೆ ಮಾತ್ರ. ಕೋಲಿ ಅಂಕದಿಂದ ಆಚೆ ನಿಮ್ಮ ಲೆವೆಲ್ ಇಲ್ಲ, ನಿಮ್ಮ ಕ್ವಾಲಿಟಿ ಕೋಲಿ ಅಂಕಕ್ಕೆ ಸೀಮಿತ ಅನ್ನೋದನ್ನ ನೀವು ಮೊನ್ನೆ ತೋರಿಸಿದ್ರಿ. ಮೊನ್ನೆ ವಿಧಾನಸಭೆಯ ಕಲಾಪದ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಪ್ರಶ್ನೆಗೆ ಉತ್ತರ ಕೊಡುವಂತಹ ಸಂದರ್ಭದಲ್ಲಿ ಹರೀಶ್ ಪೂಂಜಾ ನೀವೇನ್ ಹೇಳಿದಿರಿ? ಡೆಡ್ಲಿ ಸಿಟಿ ಆಗಿರ್ತಕ್ಕಂಥ ಮಂಗಳೂರನ್ನ ಬದಲಾವಣೆ ಮಾಡಲಿಕ್ಕೆ ಏನಾದ್ರೂ ಸಲಹೆ ಕೊಡಿ ಅಂತ ಕೇಳಿದಿರಿ. ನಾವು ಕೊಡುವಂತ ಸಲಹೆ, ಮಂಗಳೂರಿನ ಡೆಡ್ಲಿ ಸಿಟಿಯನ್ನ ತೆಗೆದು ಹಾಕ್ಬೇಕಾಗಿದ್ರೆ ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಎಲ್ಲ bjp ಪಕ್ಷವನ್ನ ಧೂಳಿಪಟ ಆದ್ರೆ ಮಂಗಳೂರು ನಗರ ಡೆಡ್ಲಿ ಸಿಟಿ ಅನ್ನುವಂತ ಹೆಸರು, ಆ ಕುಖ್ಯಾತಿಯನ್ನ ಕಳೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಇವತ್ತು ಈ ರೀತಿಯ ತಮ್ಮ ಮಾತಿನ ಮೂಲಕ ಇವತ್ತು ಒಂದು ಸಮುದಾಯವನ್ನ ಹಿಂಸಿಸಿ, ಒಂದು ಸಮುದಾಯವನ್ನ ಎತ್ತಿಕಟ್ಟಿ, ಒಂದು ಸಮುದಾಯವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ರಾಜಕಾರಣ ಮಾಡ್ತಕ್ಕಂಥದ್ದನ್ನ ಖಂಡಿತವಾಗಿಯೂ ಈ ಜಿಲ್ಲೆಯ ಜನತೆ ನೋಡ್ತಾ ಇದ್ದಾರೆ. ಆರ್ ಎಸ್ ಎಸ್ ನ ಬಜರಂಗ ದಳದ ನಾಯಕರು ಯಾವ ರೀತಿಯಲ್ಲಿ ಮಾತಾಡ್ತಾರೆ. ಇನ್ನೊಂದು ಕಡೆಯಲ್ಲಿ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಹೋಗಿ ಚಕ್ರವರ್ತಿ ಸೂಲಿಬೆಲೆ ಅನ್ನುವಂಥವರನ್ನ ವಿಶ್ವ ಹಿಂದೂ ಪರಿಷತ್ನವರು ಏನು ಹೊರಗಚ್ಚಿನ ಆ ಒಂದು ಆದಿಸ್ಥಳದ ಸಂದರ್ಭದಲ್ಲಿ ಏನು ಮಾತಾಡ್ತೀರಿ? ಯಾವ ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ಒಂದು ಕಡೆಯಲ್ಲಿ ನಾಪತ್ತೆ ಪ್ರಕರಣವನ್ನ ಒಂದು ಸಮುದಾಯದವರ ಮೇಲೆ ಕಟ್ಟಿದ್ರೆ, ಇನ್ನೊಂದು ಕಡೆಯಲ್ಲಿ ಇನ್ನೊಂದು ಸಮುದಾಯದ ಅನ್ಯ ಧರ್ಮೀಯ ಮುಸ್ಲಿಂ ಮಹಿಳೆಯರನ್ನ ಮದುವೆ ಆಗಬೇಕು ಅಂತ ಚಕ್ರವರ್ತಿ ಸೂಲಿಬೆಲೆ ಅನ್ನುವಂತವ ಇಲ್ಲಿ ಬಂದು ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗಿದೆ, ಮುಸ್ಲಿಮರನ್ನ ಹೆಣ್ಮಕ್ಳನ್ನ ಮದುವೆ ಆಗಿ ಎನ್ನುವಂತ ಒಂದು ಘೋಷಣೆಯನ್ನ, ಕರೆಯನ್ನ ಕೊಡುವಂತ ಸಂದರ್ಭದಲ್ಲಿ ಈ ಎರಡು ಪ್ರಕರಣದಲ್ಲೂ ಕೂಡ ಪೊಲೀಸ್ ಇಲಾಖೆ ಮೌನವಾಗಿ ಕೂತಿದೆ. ದಿಗಂತನ ನಾಪತ್ತೆ ಪ್ರಕರಣವನ್ನ ನಿಭಾಯಿಸಿದಂತ ಪೊಲೀಸ್ ಇಲಾಖೆಯ ಬಗ್ಗೆ ನಮಗೆ ಖಂಡಿತವಾಗಿಯೂ ಅವರ ಕಾರ್ಯವೈಖರಿಯ ಬಗ್ಗೆ ನಮಗೆ ಮೆಚ್ಚುಗೆ ಇದೆ, ನಾವು ಶ್ಲಾಘನೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಇದೇ ಸಂದರ್ಭದಲ್ಲಿ ಆ ದಿಗಂತರ ಪ್ರಕರಣವನ್ನು ಇಟ್ಕೊಂಡು ಈ ಜಿಲ್ಲೆಯ ಜಿಲ್ಲೆಗೆ ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನ ಪಟ್ಟಂತಹ ಶಾಸಕರ ಮೇಲೆ, bjp ಯ ಶಾಸಕರು ಮತ್ತು ಸಂಘ ಪರಿವಾರ ಸಂಘಟನೆ ಮೇಲೆ ಯಾಕೆ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರ, ಈ ರಾಜ್ಯದ ಗೃಹ ಮಂತ್ರಿಗಳು ಈ ರಾಜ್ಯ ಜನತೆಗೆ ಉತ್ತರವನ್ನ ಕೊಡಬೇಕು. ಏನ್ ಹೇಳ್ತಾರೆ ಚಕ್ರವರ್ತಿ ಸೂಲಿಬೆಲೆ?
ಮುಸ್ಲಿಮರ ಹೆಣ್ಮಕ್ಳನ್ನ ಮದುವೆ ಆಗ್ಬೇಕು. ಯಾವ ಲೆಕ್ಕಾಚಾರ ಇಟ್ಟು ಯಾವ ಸೀಮೆಯ ಪ್ರೊಫೆಸರ್ ಆಗಿದೆಯಂತ ಚಕ್ರವರ್ತಿ ಸೂಲಿಬೆಲೆ ನಮಗೆ ಅರ್ಥ ಆಗುದಿಲ್ಲ. ನನ್ನ ಹತ್ರ ಬಾ, ಅಂಕಿಅಂಶ ಕೊಡ್ತೇನೆ ಚಕ್ರವರ್ತಿ ಸೂಲಿಬೆಲೆ, ನಿಮಗೆ ಅಂಕಿಅಂಶ ಬೇಕಾದರೆ ನಾವು ಕೊಡ್ತೇವೆ. ಭಾರತ ದೇಶದಲ್ಲಿ ನೂರು ಜನ ಇದ್ರೆ ಒಂದು ಹುಡುಗ ಒಂದು ಹುಡುಗಿ ಅಂತ ಆದ್ರೆ, ಒಂದು ಹುಡುಗ ಹುಡುಗಿ ಅಂತ ಆದ್ರೆ ಭಾರತ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ಹಿಂದೂಗಳನ್ನ ಇಟ್ಕೊಳ್ಳುವ, ಎಂಬತ್ತು ಜೋಡಿ ಆದ್ರೆ ನಲ್ವತ್ತು ಗಂಡ ಹೆಂಡತಿ ಆಗ್ತಾರೆ. ಮುಸ್ಲಿಮರ ಸಂಖ್ಯೆ ಇಪ್ಪತ್ತು ಇಟ್ಕೊಳ್ಳುವ, ಇಪ್ಪತ್ತು ಅಂದ್ರೆ ಹತ್ತು ಜೋಡಿ ಗಂಡ ಹೆಂಡತಿ ಆಗ್ತಾರೆ. ಒಂದು ಹೆಣ್ಣು ಮಗಳು ಒಂದು ವರ್ಷಕ್ಕೆ ಒಂದೇ ಒಂದೇ ಬಾರಿ ಗರ್ಭ ಧರಿಸುವಂತದ್ದು, ಒಂದು ವರ್ಷದಲ್ಲಿ ಒಂಬತ್ತು ತಿಂಗಳಿಗೆ ಒಮ್ಮೆ ಆಕೆ ಪ್ರಸವ ಮಾಡುವಂತದ್ದು, ಹೆರಿಗೆ ಆಗುವಂತದ್ದು ಲೆಕ್ಕಾಚಾರ ಮಾಡುವ. ನಾವು ಮುಸ್ಲಿಮರಿದ್ದಾರೆ, ನಾನು ಮುಸ್ಲಿಂ ಇದ್ದೇನೆ. ಇವತ್ತು ಮುಸ್ಲಿಂ ಸಮುದಾಯದಲ್ಲಿ ಮೂರಕ್ಕಿಂತ ಹೆಚ್ಚು ಮಕ್ಕಳಿಲ್ಲ, ನಿಮ್ಮ ಹಿಂದೂ ಸಮುದಾಯದಲ್ಲಿ ಎರಡಕ್ಕಿಂತ ಹೆಚ್ಚು ಇಲ್ಲ. ಲೆಕ್ಕಾಚಾರ ಮಾಡುವ ನಲವತ್ತು ಒಂದು ವರ್ಷದಲ್ಲಿ ಐವತ್ತು ಜೋಡಿಗಳಲ್ಲಿ ಹಿಂದೂಗಳ ನಲವತ್ತು ಜೋಡಿ ಹೆರಿಗೆ ಆದ್ರೆ ನಲವತ್ತು ಮಕ್ಕಳಾಗ್ತದೆ. ಮುಸ್ಲಿಮರ ಹತ್ತು ಜೋಡಿ ಪ್ರಸವ ಆದ್ರೆ ಹತ್ತು ಮಕ್ಕಳಾಗ್ತದೆ. ಮೂರು ವರ್ಷ ಲೆಕ್ಕಾಚಾರ ಮಾಡುವ ಮುಸಲ್ಮಾನರಿಗೆ ಹತ್ತರಾಗಿ ಮೂರು ವರ್ಷದಲ್ಲಿ ಮೂವತ್ತು ಮಕ್ಕಳಾದ್ರೆ, ಹಿಂದೂಗಳ ನಲವತ್ತು ಜೋಡಿಯಲ್ಲಿ ಎರಡು ಮಕ್ಕಳಾದ್ರೆ ಎಂಬತ್ತು ಮಕ್ಕಳಾಗ್ತದೆ. ಐವತ್ತು ಮತ್ತು ಮೂವತ್ತಾದ್ರೆ ಯಾಕೆ ಸ್ವಾಮಿ ಮುಸ್ಲಿಮರ ಸಂಖ್ಯೆ ಹೆಚ್ಚಾಗುವುದು? ಈ ರೀತಿಯ ತಪ್ಪು ಅಂಕಿಅಂಶಗಳನ್ನ ಕೊಟ್ಟು ಜನರನ್ನ ತಪ್ಪು ದಾರಿಗೆಳಿತಕ್ಕಂತ ಈ ರೀತಿಯ ಚಕ್ರವರ್ತಿ ಸೂಲಿಬೆಲೆ ಅಂತವರ ಮೇಲೆ ಕ್ರಮವನ್ನ ಕೈಗೊಳ್ಳದಿದ್ರೆ, ಅವರ ಮಾತಿಗೆ ಕಡಿವಾಣ ಹಾಕದಿದ್ರೆ ಈ ಜಿಲ್ಲೆಯಲ್ಲಿ ಈ ರೀತಿಯ ಅಶಾಂತಿ ಸೃಷ್ಟಿಯಾಗ್ತದೆ. ಹೆಣ್ಣು ಮಕ್ಕಳಿಗೆ ಇವತ್ತು ಅವರನ್ನು ಅವಮಾನ ಮಾಡ್ತಕ್ಕಂಥ ಕೆಲಸ. ಹಿಂದೆ ಕನ್ನಡಕ ಪ್ರಭಾಕರ ಭಟ್ರು ಸೆಂಟುಗಳನ್ನ ಹಾಕಿ, ಗಮಗಮಿಸುವ ಸೆಂಟುಗಳನ್ನ ಹಾಕಿ, ಸುಗಂಧ ದ್ರವ್ಯವನ್ನು ಹಾಕಿ ಹೋಗ್ಕೊಂಡು ಹೋದ್ರೆ ಹಿಂದೂ ಹೆಣ್ಣು ಮಕ್ಕಳು ಮುಸಲ್ಮಾನ್ ಯುವಕರ ಹಿಂದೆ ಹೋಗ್ತಾರೆ ಅಂತ ಹೇಳಿ. ಇನ್ನೊಂದು ಕಡೆಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಬಂದು ಹಿಂದೂ ಹೆಣ್ಣು ಹುಡುಗರು ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಮದುವೆ ಆಗ್ಬೇಕಂತ ಹೇಳಿ. ಇವತ್ತು ಆ ರೀತಿಯಾದಂತಹ ಒಂದು ದ್ವೇಷದ ಮಾತುಗಳನ್ನ ಹೇಳುವ ಮೂಲಕ ಇವತ್ತು ದ್ವೇಷದ ರಾಜಕಾರಣಕ್ಕೆ ಇವತ್ತು ಬೆಳೆಸ್ತಕ್ಕಂತ ರೀತಿಯ ಮಾತುಗಳು ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಮತ್ತಷ್ಟು ಅಧಪತನದತ್ತ ಕೊಂಡೋಗ್ತದೆ ಎನ್ನುವಂತಹ ಈ ಸಂದರ್ಭದಲ್ಲಿ, ಇವತ್ತು ಈ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯದ ಬಗ್ಗೆ ಇವತ್ತು ಈ ರೀತಿಯ bjp ಯ ಶಾಸಕರ ಹೇಳಿಕೆಗಳು ಇವತ್ತು ಮುಸ್ಲಿಂ ಸಮುದಾಯವನ್ನ ಖಂಡಿತವಾಗಿಯೂ ಘಾಸಿಗೊಳಿಸ್ತಾ ಇದೆ. ಮುಸ್ಲಿಂ ಫರಂಗಿಪೇಟೆಯ ಜನರ ಮೇಲೆ ಗೂಬೆ ಕೂರಿಸಿದಂತ ಕ್ಷಮೆಯನ್ನು ಯಾಚಿಸಬೇಕು. ದಿಗಂತ್ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಏನು ದಿಗಂತನ ನಾಪತ್ತೆ ಪ್ರಕರಣಕ್ಕೆ ಕಾರಣಗಳೇನು ಅಂತ ಹೇಳಿದೆ. bjp ಏನು ನೀವು ಆರೋಪಗಳನ್ನ ಮಾಡಿದ್ದೀರಿ, ಯಾರ್ಯಾರು ಕೊಲೆ ಮಾಡಿದಾರೋ, ಅಪಹರಣ ಮಾಡಿದಾರೋ, ಯಾವ್ಯಾವ ಪೂಂಜಾ ನೀವು ಹೇಳಬೇಕು. ಖಂಡಿತವಾಗಿಯೂ ಇತಿಹಾಸದ ಪುಟಗಳಲ್ಲಿ ನೀವು ಖಳನಾಯಕರಾಗಿ ಉಳಿತೀರಿ. ನಿಮಗೆ ಚುನಾವಣೆಯಲ್ಲಿ.